ನಿಯತ್ತಾಗಿರೋರು ಯಾವಾಗಲೂ ಗರ್ವದಿಂದಲೇ ಇರ್ತಾರೆ. ಯಾಕಂದರೆ ಅವರಿಗೆ ನಟಿಸೋದಕ್ಕೆ ಬರೋದಿಲ್ಲ. ಆತ್ಮಾಭಿಮಾನದಿಂದ ಜೀವನ ಮಾಡ್ತಾರೆ ವಿನಃ ಯಾರ ಹತ್ರನೂ ತಲೆ ಬಾಗಿಸಲು ಬಯಸೋದಿಲ್ಲ. ಅಂಥವ್ರು ಯಾರಿಗೂ ಇಷ್ಟ ಆಗೋದಿಲ್ಲ. ಇಷ್ಟ ಆದರೆ ಯಾರೂ ಕೂಡ ಅವರನ್ನು ಬಿಟ್ಕೊಡೋದಿಲ್ಲ. ಅವರ ಬಲ ಮತ್ತು ಬಲಹೀನತೆ ಕೂಡ ಅದೇ ಆಗಿರುತ್ತೆ. ಗೆಳೆಯ, ಅಂಥವ್ರ ಸಾಲಲ್ಲಿ ನೀನಿರಬೇಕು. ಈ ಬದುಕು ನಿನ್ನನ್ನು ಕಷ್ಟಗಳ ಆಳದ ನೀರಿಗೆ ಆಗಾಗ ಕರೆದೊಯ್ಯೋದು ನಿನ್ನನ್ನು ಮುಳುಗಿಸೋದಕ್ಕಲ್ಲ, ಚೆನ್ನಾಗಿ ತೊಳೆದು ಶುದ್ಧವಾಗಿಸಲು ಅಷ್ಟೇ. ಇದು ನಿನಗೆ ನೆನಪಿದ್ರೆ ಬದುಕು ಸುಂದರವಾಗೋದ್ರಲ್ಲಿ ಸಂಶಯನೇ ಇಲ್ಲ. ಬದುಕು ಮನುಷ್ಯನಿಗೆ ಬಲವಾದ ಹೊಡೆತಗಳನ್ನು ನೀಡ್ತಾನೆ ಇರುತ್ತೆ. ಯಾಕೆ ಗೊತ್ತಾ? ಬಲಿಯಾಗ್ತೀಯೋ ಅಥವಾ ಬಲಶಾಲಿ ಆಗ್ತೀಯೋ ಅಂತ ನಿನಗೆ ಮನವರಿಕೆ ಮಾಡೋದಕ್ಕೆ. ಗಿಡ ಯಾವತ್ತೂ ಉದುರಿ ಹೋದ ಎಲೆ ಮತ್ತು ಹೂವುಗಳ ಬಗ್ಗೆ ಚಿಂತಿಸೋದಿಲ್ಲ ಗೆಳೆಯ. ಯಾಕೆ ಗೊತ್ತಾ? ಹೊಸ ಹೂವಿನ ಸೃಷ್ಟಿಯೇ ಅದರ ಧ್ಯಾನ. ಕಳೆದು ಹೋದುದಕ್ಕೆ ಚಿಂತೆ ಮಾಡಿ ಕೊರಗಬೇಡ. ಹೊಸತನ ಸೃಷ್ಟಿಸುವ ಉತ್ಸಾಹವನ್ನ ನೀನ್ ಬೆಳೆಸ್ಕೋ. ಗಳಿಸಿದ ಧನ ಚಿರ ಅಲ್ಲ, ಪಡೆದ ಅಧಿಕಾರ ಸ್ಥಿರ ಅಲ್ಲ, ಏರಿದ ಅಂತಸ್ತು ಕೂಡ ಶಾಶ್ವತ ಅಲ್ಲ. ಈ ಸಂತೋಷ, ಸಂಭ್ರಮ ಎಲ್ಲವೂ ಸಕಲವೂ ನಶ್ವರ. ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ, ಆನಂದಿಸಿ ಅನುಭವಿಸಿದ ನೆನಪುಗಳ ಮಾಧುರ್ಯ, ಇವೆಲ್ಲವೂ ಅಜರಾಮರವಾಗಿತ್ತೆ. ಇಷ್ಟಗಳು ಬದಲಾಗ್ತಾ ಇರತ್ತೆ, ಆದರೆ ಪ್ರೀತಿ ಯಾವತ್ತೂ ಬದಲಾಗಲ್ಲ. ಕಷ್ಟಗಳು ಬರ್ತಾ ಇರತ್ತೆ, ಆದರೆ ನಂಬಿಕೆನೇ ಯಾವತ್ತೂ ಕಳ್ಕೋಬಾರ್ದು. ಮಾತುಗಳು ಬದಲಾಗ್ತಾನೆ ಇರತ್ತೆ, ಆದರೆ ಕೊಟ್ಟಿರೋ ಮಾತನ್ನ ಯಾವತ್ತೂ ಮರಿಬಾರ್ದು. ಯಾರು ಹೆಚ್ಚು ನೊಂದಿರ್ತಾರೋ ಅವರ ಹೆಜ್ಜೆ ಗೆಲುವಿನತ್ತ ಬಹಳ ಬಲಿಷ್ಠವಾಗಿರುತ್ತೆ. ಇಷ್ಟಗಳು ಬದಲಾಗ್ತಾ ಇರತ್ತೆ, ಆದರೆ ಪ್ರೀತಿ ಬದಲಾಗಬಾರ್ದು. ಕಷ್ಟಗಳು ಬರ್ತಾ ಇರತ್ತೆ, ಆದರೆ ನಿನ್ನ ಮೇಲಿನ ನಂಬಿಕೆ ನೀನು ಕಳ್ಕೋಬಾರ್ದು. ಮಾತುಗಳು ಬದಲಾಗ್ತಾನೆ ಇರುತ್ತೆ, ಆದರೆ ಕೊಟ್ಟಿರೋ ಮಾತನ್ನ ಯಾವತ್ತೂ ಮರಿಬಾರ್ದು. My dear friend, ಧೈರ್ಯ ಎಂದರೆ ಕೇವಲ ಹೊಡೆದಾಟಕ್ಕಿಳಿಯೋದಲ್ಲ. ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಬಲ್ಲ ಸಾಮರ್ಥ್ಯ ಮತ್ತು ಒತ್ತಡದ ಪರಿಸ್ಥಿತಿ ನಿಭಾಯಿಸುವ ತಾಕತ್ತು ಕೂಡ ಒಂದು ರೀತಿ ಧೈರ್ಯವೇ. ಕಾಯಲು ಮೇಲೊಬ್ಬ ಇರುವಾಗ ಕಾಯಕವಿಲ್ಲದ ಕೊಂಕು ಮಾತಿಗೆ ನೀನ್ಯಾಕೆ ಕೊರಗ್ತಾ ಇದೀಯಾ? ಯಾರನ್ನ ನಂಬಿ ಬಂದಿಲ್ಲ ಎನ್ನುವುದು ಎಷ್ಟು ಸತ್ಯನೋ, ಯಾರಾದರೂ ನಮ್ಮೊಂದಿಗೆ ಇರ್ತಾರೆ ಎನ್ನುವ ನಿರೀಕ್ಷೆಯೂ ಕೂಡ ಅಷ್ಟೇ ಹುಸಿಯಾಗಿರುತ್ತೆ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ಒಂದು ನಿಮಿಷದಲ್ಲಿ ಜೀವನ ಬದಲಾಗೋದಿಲ್ಲ, ಆದರೆ ನೀನು ತಗೊಳ್ಳೋ ಒಂದು ನಿಮಿಷದ ನಿರ್ಧಾರದಲ್ಲಿ ನಿನ್ನ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಇಂತಹ ಮತ್ತೊಂದು ಕಂಟೆಂಟ್ ತಗೊಂಡು ನಾಳೆ ನಿಮ್ಮ ಮುಂದೆ ತಪ್ಪದೇ ಹಾಜರಾಗಿರ್ತೀನಿ. ಚಾನಲ್ ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.